9/8/2024ರಂದು ಬುದ್ಧ ಬಸವ ಅಂಬೇಡ್ಕರ್ ಜನಜಾಗೃತಿ ಸಮಿತಿ ಸುರಪುರ ಮಾನವ ಬಂಧುತ್ವ ವೇದಿಕೆ ಕರ್ನಾಟಕ ಸುರಪುರ ಘಟಕದ ವತಿಯಿಂದ ಸುರಪುರದ ಫಕೀರ ಓಣಿ ಅಂಗನವಾಡಿ ಕೇಂದ್ರ ಮತ್ತು ಸುರಪುರ ಪಟ್ಟಣದ ಗಾಂಧಿ ವೃತ್ತದಲ್ಲಿ ಹಮ್ಮಿಕೊಂಡಿರುವ ನಾಗರ ಪಂಚಮಿ ನಿಮಿತ್ತ ನಿಜವಾಗಿಯೂ ಹಾಲಿನ ಅವಶ್ಯಕತೆ ಯಾರಿಗಿದೆ, ನಿರ್ಗತಿಕ ಅಪೌಷ್ಟಿಕ ಮಕ್ಕಳಿಗೆ ಹಾಗೂ ಬಡ ಅನಾಥ ಮಕ್ಕಳಿಗೆ ಹಾಲುಣಿಸುವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ಉದ್ದೇಶಿಸಿ ಮಾತನಾಡಿದ ವೆಂಕಟೇಶ್ ಬೇಟೆಗಾರ ದೇವರ ಗೋನಾಳ ಮಾತನಾಡಿ, ಮೌಢ್ಯತೆ ಒಂದು ಶಾಪವಿದ್ದಂತೆ. ಶತಶತಮಾನಗಳಿಂದ ಜನರು ಮೂಢನಂಬಿಕೆಗೆ ಒಳಗಾಗಿ ಹಾಳಾಗಿದ್ದಾರೆ. ಮೂಢನಂಬಿಕೆಯಿಂದ ಹೊರಬನ್ನಿ, ಬಲಿ ಪಶುವು ಆಗಬೇಡಿರಿ. ಯಾವುದೇ ಕೆಲಸ ಕಾರ್ಯಗಳು ಮಾಡಬೇಕಾದ್ರೆ ನಿಮ್ಮ ಮನದಂತೆ ಕಾರ್ಯಗಳನ್ನ ನಡೆಯುತ್ತಿವೆ, ಮೂಢನಂಬಿಕೆಯಿಂದ ಅಲ್ಲ ಎಂದು ನುಡಿದರು. ನಂತರ ವೇದಿಕೆಯ ಮುಖಂಡರಾದಂತಹ ರಮೇಶ್ ದೊರೆ ಅಲ್ದಾಳರವರು ಮಾತನಾಡಿ, ತಂದೆ ತಾಯಿಯವರನ್ನ ಬಿಟ್ಟರೆ ಬೇರೆ ಯಾರೂ ದೇವರಲ್ಲ. ಕುರಿಕೋಣ ದೇವರ ಹೆಸರಿನಲ್ಲಿ ಬಲಿ ಕೊಟ್ಟು ಲಕ್ಷಾಂತರ ರೂಪಾಯಿ ಹಾಳು ಮಾಡಿಕೊಂಡು ಬಡತನದಲ್ಲಿ ಸಾಯುವುದಕ್ಕಿಂತ ಮೂಢನಂಬಿಕೆಯನ್ನ ಬಿಟ್ಟು ಸರಿಯಾದ ಮಾರ್ಗದಲ್ಲಿ ನಡೆದರೆ ನಿಮ್ಮ ಬದುಕು ಸಾರ್ಥಕವಾಗುತ್ತದೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಾಲ್ಮೀಕಿ ತತ್ವಾದರ್ಶಗಳ ಮೇಲೆ ನಡೆದಾಡುವಂತಾಗುತ್ತದೆ. ಮುಂದೊಂದು ದಿನ ಬದುಕು ಹಸನ ಮಾಡಿಕೊಂಡು ಜೀವಿಸುವುದಕ್ಕೆ ಅನುಕೂಲವಾಗುತ್ತದೆ. ಹನುಮಂತ ಕಟ್ಟಿಮನಿ ಬೊಮ್ಮನಹಳ್ಳಿ, ಕಲ್ಲು ನಾಗರಿಗೆ ಹಾಲನ್ನೆರೆದರೆ ಕುಡಿಯ ಬಲ್ಲನಯ್ಯ, ಕಲ್ಲು ದೇವರಿಗೆ ನೈವೇದ್ಯ ಬಡಿಸಿದರೆ ಉಣ್ಣಲಯ್ಯನಯ್ಯ ಎಂದು ವಚನೋಪದೇಶದ ಮುಖಾಂತರ ಮಾರ್ಮಿಕವಾಗಿ ಮೂಢನಂಬಿಕೆಯ ಬಗ್ಗೆ ಹೇಳಿದರು. ಎಲ್ಲಿಯವರೆಗೆ ಜನ ಮೂಢನಂಬಿಕೆಯನ್ನ ಬಿಡುವುದಿಲ್ಲವೋ ಅಲ್ಲಿಯವರೆಗೂ ನಮ್ಮ ಜನ ಜಾಗೃತಿಗೊಳ್ಳುವುದಿಲ್ಲ. ಈ ಸಂದರ್ಭದಲ್ಲಿ ಗೋಪಾಲ ದೊರೆ ಸುರಪುರ, ಸಂಜೀವಪುರ ಕಟ್ಟಿಮನಿ, ನಿಂಗಪ್ಪ ಕುರಿ ಬೈರಿ ಮರಡಗಿ, ಗುರುನಾಥ ರೆಡ್ಡಿ, ಶರಣು ಪೂಜಾರಿ, ಉದ್ಧಾರ ಓಣಿ, ವೆಂಕಟೇಶ್ ನಾಯಕ್, ಅಹಮದ್ ಮಾನಪ್ಪ ದೊರಿ, ಕುಂಬಾರಪೇಟೆ ಅಭಿಷೇಕ್ ದೊರೆ ಸೇರಿದಂತೆ ಇನ್ನು ಅನೇಕರು ಹಾಜರಿದ್ದರು. Devaraj Hugar, NKS TV4 news, Yadgir.
ಆಚರಿಸಲೇಬೇಕು, ಆಚರಿಸಲೇಬೇಕು, ಆಚರಿಸಲೇಬೇಕು. ಈ ಒಂದು ಗಾಂಧಿ ವೃತ್ತದಲ್ಲಿ ಇವತ್ತು ನಾವು ಅನಾದಿ ಕಾಲದಿಂದಲೂ ನಾಗರ ಪಂಚಮಿಯನ್ನ ಆಚರಿಸಿಕೊಂಡು ಬರ್ತಾ ಇದ್ವಿ. ನಾಗರ ಪಂಚಮಿ ಹಬ್ಬದ ವಿಶೇಷತೆ ಏನಂದ್ರೆ, ನಮ್ಮ ಅನಾದಿ ಕಾಲದಿಂದ ನಮ್ಮ ಹಿರಿಯರು, ನಮ್ಮ ಮುತ್ತಜ್ಜರು, ಅಜ್ಜರು ಸೇರಿ ಈ ಹಬ್ಬವನ್ನು ಸುಮಾರು 3-4 ದಿನಗಳ ಕಾಲ ಉಂಡಿ, ಹಾಲು, ಹಣ್ಣು, ಸಿಹಿ ಹೀಗೆ ತಯಾರಿಸಿ ಹಾಲನ್ನು ಒಯ್ದು ಹುತ್ತಕ್ಕಾಗುವುದಾಗಲಿ, ಹಾಲನ್ನು ಒಯ್ದು ಕಲ್ಲು ನಾಗರಕ್ಕೆ ಹಾಕುವುದಾಗಲಿ, ಹೀಗೆ
ಬ್ಯಾಟಿ ಗೀಟಿ ಮಾಡ್ತಾರೆ. ಬ್ಯಾಟಿ ಗೀಟಿ ಮಾಡೋದ್ರಲ್ಲಿ ಹೋಳಿಗೆ ಹುಗ್ಗಿ ಮಾಡಿ ನಾವು ಹಬ್ಬಗಳನ್ನು ಆಚರಿಸಬೇಕು. ನಮ್ಮ ನಮ್ಮ ಸಾರ್ವಜನಿಕರು, ನಮ್ಮ ಜನರು ಈಗ ಹೋಗಿ ಲಕ್ಷಾಂತರ ರೂಪಾಯಿ ಹಾಳು ಮಾಡಿ ಬ್ಯಾಟಿ ಕೊಯ್ದು ಬಂದು ಮತ್ತೆ ಸಾಲಕ್ಕೆ ಗುರಿ ಆಗ್ತಾ ಇದಾರೆ. ಇದು ನಾಗರ ಪಂಚಮಿ ಬದಲು ಬಸವ ಪಂಚಮಿಯಾಗಿ ನಾವು ಆಚರಿಸ್ತಕ್ಕಂಥ ಸಂದರ್ಭ. ಬಸವ ಪಂಚಮಿ ಅಂತಂತಂದ್ರೆ ಈಗ ಹಾಲಿಗೋಗಿ ಹುತ್ತಿಗೋಗಿ ಹಾಲು ಹಾಕಿದ್ರೆ ಎಷ್ಟೋ ಲಕ್ಷಾಂತರ ಲೀಟರ್ ಹಾಲು ಇವತ್ತಿನ ದಿನ ವೇಸ್ಟ್ ಆಗ್ತದೆ. ಈಗ ಹುತ್ತನ್ನ ನಿರ್ಮಾಣ ಮಾಡಿದಂತ ಇರುವೆಗೆ ನಾವು ಆಹಾರ ಕೊಡ್ಬೇಕಾದ್ರೆ ಈಗ ಬೆಲ್ಲದ ನೀರನ್ನು ಹುತ್ತಿಗೆ ಹಾಕಿದ್ರೆ ಅದು ಇರುವೆ, ಆ ಹುತ್ತು ಕಟ್ಟಿದಂತ ಇರುವೆಗೆ ಆಹಾರ ಹಾಕಿದಂಗ ಆಗ್ತದ. ಇದು ಹಾಲನ್ನು ಎರಿಬಾರದು, ಹಾಲನ್ನು ವೇಸ್ಟ್ ಮಾಡಬಾರ್ದು. ಹಾಲಿನ ಅವಶ್ಯಕತೆ ಯಾರಿಗದ? ಇಂಥ ಮಕ್ಕಳಿಗೆ ಅದ. ಅಪೌಷ್ಟಿಕದಿಂದ
ಪೌಷ್ಟಿಕೆಯಿಂದ ಬಳಲುತ್ತಿರುವ ಈ ಒಂದು ಮಕ್ಕಳಿಗೆ ನಾವು ಈ ಒಂದು ಸುರಪುರದಲ್ಲಿ ಮಾನವತ್ವ ಒಂದು ವೇದಿಕೆಯಿಂದ ಈ ಹಾಲನ್ನು ನಾಗರ ಹಾವಿಗೆ ಉದ್ದಕ್ಕೆ ಹೇಗೆ ಎರೆಯಬೇಕು, ಬಡ ಮಕ್ಕಳಿಗೆ ಮತ್ತು ಅಪೌಷ್ಟಿಕದಿಂದ ಬಳಲುತ್ತಿರುವ ಮಕ್ಕಳಿಗೆ ಕೊಟ್ಟರೆ ಒಳ್ಳೆಯದಾಗುತ್ತದೆ ಅನ್ನೋ ಒಂದು ಅನುಯಾಯಿಯಿಂದ ಇವತ್ತು ಈ ಒಂದು ಕೇಂದ್ರದಲ್ಲಿ ಹಾಲನ್ನು ಬಡ ಮಕ್ಕಳಿಗೆ ಕುಡಿಸುವುದರ ಮುಖಾಂತರ ಒಳ್ಳೆಯ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಅಂಗನವಾಡಿಯ ನನ್ನ ಪುಟ್ಟ ಮಕ್ಕಳು ಮತ್ತು ಈ ಒಂದು ಕೇಂದ್ರದ ಎಲ್ಲ ರೂವಾರಿಗಳಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳು.